Hi hello welcome back to my YouTube channel. Friends, ನನಗಂತೂ ಸಖತ್ ಖುಷಿ ಆಗ್ತಾ ಇದೆ. ನನ್ನ ಯೂಟ್ಯೂಬ್ ಚಾನಲ್ನ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ. Thank you thank you thank you so much. ಹಾಗೆ ನಾನಿಲ್ಲಿ ಯಾವುದನ್ನು ಸೆಲೆಬ್ರೇಟ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ ನಾನಾದರೆ. ನೋಡಿ, ಮತ್ತೆ ನಾವು ಹನಿಬ್ರೋ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹೋಗಿದ್ದೀವಿ, ಯಾಕೆಂದರೆ ಅರಿಶಿನ ಶಾಸ್ತ್ರ ಬೇರೆ ಇದೆ ಅಲ್ವಾ. ಅರಿಶಿನ ಶಾಸ್ತ್ರ ಮುಗಿಸ್ಕೊಂಡು ಮತ್ತೆ ಇನ್ನು ಅವತ್ತೆಲ್ಲ ನೈಟು ಚೌಟ್ರಿಗೆ ಬೇರೆ ಹೋಗಬೇಕು. ಹಾಗೆ ಇಲ್ಲಿ ಇವರು ತಾಳಿ ಏನಿರುತ್ತಲ್ಲ ಅದನ್ನು ಬೇರೆಯವ್ರಿಗೆ ಪೋಣ್ಸೋಕ್ಕೆ ಕೊಟ್ಟಿರ್ತಾರೆ. ನಮ್ಮ ಕಡೆಗೆಲ್ಲ ಹೀಗೆ ಮಾಡ್ತಾರೆ, ನಿಮ್ಮ ಕಡೆಗೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಹಾಕಿ ಬೇಕಾದರೆ ನಮಗೂ ಗೊತ್ತಾಗುತ್ತೆ. ಹಾಗೆ ತಾಳಿ ಅನ್ನೋದು ತುಂಬಾ ಶ್ರೇಷ್ಠವಾದದ್ದಲ್ವಾ. ಇಲ್ಲಿ ನಮ್ಮ ಕಡೆಗೆಲ್ಲ ದೇವದಾಸಿಯರು ಅಂತ ಇರ್ತಾರಲ್ವ, ಅವ್ರಿಗೆ ಕೊಟ್ಟಿರ್ತಾರೆ ಪೂಜೆ ಪೋಣಿಸ್ಬಿಟ್ಟು ಪೂಜೆ ಮಾಡಿ ಕೊಡೋಕ್ಕೆ. ಹಾಗೆ ಇಲ್ಲಿ ಕೂಡ ಹಂಗೆ ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲರೂ ಅವ್ರ ಮನೆ ಕಡೆಯವರು, ಚಿಕ್ಕಮ್ಮ, ಅಕ್ಕ, ಅತ್ತೆ, ಮಾಮ, ಅತ್ತೆ ಅವರೆಲ್ಲರೂ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಮನೆಗೆ ಮೊದಲೇ ಕೊಟ್ಟು ಬಂದಿರ್ತಾರೆ, ಹೋಗಿ ಇಸ್ಕೊಂಡ್ ಬರ್ಬೇಕು. ಮತ್ತೆ ನಾವು ಬ್ಯಾಂಡ್ ಸಮೇತ ಹೋಗಿ ಇಸ್ಕೊಂಡ್ ಬರ್ತಾರೆ ಕೆಲವೊಬ್ರು. ಹಾಗೆ ಇವ್ರೇನು ಬ್ಯಾಂಡ್ ಗಿಂಡ್ ಏನಂತ ಹೋಗ್ಲಿಲ್ಲ ನೋಡಿ. ಚೆನ್ನಾಗಿ ಹಳ್ಳಿ ಕಡೆಗೆ ಅದ್ರೂ ತುಂಬಾನೇ ಸಂಪ್ರದಾಯ ಅದು ಇದು ಅಂತ ತುಂಬ ಪಾಲಿಸ್ತಾರೆ ಫ್ರೆಂಡ್ಸ್, ಯಾವುದು ಬಿಡೋದಿಲ್ಲ, ಎಲ್ಲನೂ ನಿಧಾನ್ಗೆ ನಿಧಾನವಾಗಿ ಮಾಡ್ತಾರೆ. ನಮ್ಮ ಕಡೆಗೂ ಇದೇ ಥರ ಮಾಡ್ತೀವಿ ನಾವು ಕೂಡ. ನಮ್ಮ ನಮ್ಮ ಮದುವೆಲಾಗಿರ್ಬೋದು, ನಮ್ಮ ಮೈದ್ನವರ ಮದ್ ಇಬ್ಬರು ಮದುವೆಲಾಗಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಮಾಡ್ತಾರೆ. ಹಾಗೆ ನಾವು ಎಲ್ಲ ತಾಳಿ ಪೂಜೆ ಎಲ್ಲ ಮಾಡಿ ಮತ್ತೆ ಇನ್ನು ಅರಿಶಿನ ಶಾಸ್ತ್ರಕ್ಕೆ ಬೇರೆ ರೆಡಿ ಆಗಬೇಕು ನೋಡಿ. ಈ ಊರು ಹಳ್ಳಿ ಊರಾಗ ಅಂತ ಬಂದರೆ ತುಂಬಾನೇ ಚೆನ್ನಾಗಿ ಸಂಪ್ರದಾಯಗಳೆಲ್ಲ ಮಾಡ್ತಾರೆ. ಹಾಗೆ ನಮ್ಮ ಚಿಟ್ಟಿ ಕೂಡ ಇಲ್ಲಿತ್ತು, ಸಖತ್ ಚೂಟಿ ನೋಡಿ ಹೆಂಗ್ ಆಡ್ತಾ ಇದ್ದಾಳೆ. ಒಂದ್ ಐದು ನಿಮಿಷನೂ ಸುಮ್ಮನೆ ಇರ್ತಲ್ಲ ನಮ್ಮ ರಾಣಿಗೆ, ಹಿಡ್ಕೊಳಕ್ ಆಗ್ತಾ ಇಲ್ಲ ಏನಿಲ್ಲ, ತುಂಬಾ ಬೇಜಾರು ಮಾಡ್ಕೊಂಡ್ಲು. ಹಾಗೆ ಇಲ್ಲಿ ನಾವು ಮತ್ತೆ ನಮ್ಮ ಸೌಜನ್ಯ ಏನಿದಾರಲ್ಲ, ಅಂದ್ರೆ ಮದುಮಗಳನ್ನ ಕರ್ಕೊಂಡ್ ಬರಕ್ಕೆ ಅಂತೇಳಿ ದೇವಸ್ಥಾನಕ್ಕೆ ಹೋದ್ವಿ. ಆ ನಮ್ಮ ಇಬ್ರು ಸಿಸ್ಟರ್ ಇದ್ದಾರೆ, ಮತ್ತೆ ನಾವು ಇದ್ದೀವಿ, ಅವ್ರ ಚಿಕ್ಕಮ್ಮ ಅವರೆಲ್ಲರಿದ್ರು. ನೀವೇ ಪೂಜೆ ಮಾಡಿ ಅಂತಂದ್ರು. ಸೊ ಹಂಗಾಗಿ ನಾನೇ ಪೂಜೆ ಮಾಡಿದೆ. ಪೂಜೆಗೆ ಮತ್ತೆ ಅದಕ್ಕೆ ಇದಕ್ಕೆಲ್ಲ ಬೇಡ ಅನ್ಬಾರ್ದಲ್ವಾ, ಸೊ ಹಂಗಾಗಿ ಮಾಡಿದೆ ನೋಡಿ.
ಜಾಳೇನೆ ಬೆಳೆಯಾದ ನಮ್ಮ ನಾಡ ನಾರ ನಮ್ಮ ನಾಡ ನಾರರೆ ಜಾಳದ ಸೇಗೆ ಬರೆರವ್ವ ಸೋವಣ್ಣೆ ಸೋಬನ ಬನ್ನೆ ಜಾಳದ ಸೇಗೆ ಬರೆರವ್ವ ಶೋಭನ ಬನ್ನೆ ಜೋಳದ ಬರಿರವ್ವ ಸೋನೆ ಶೋಭನ ಬನ್ನೆ. ಇವತಿಯ ತಾರೆ ಈರಾಗ ಸೋರಾಗ ಈರಾಗ ಸೋರಾಗ.
ಹಾಗೆ ನೋಡಿ ಇಲ್ಲಿ ಇಲ್ಲಿ ಕೂಡ ಎಲ್ಲರೂ ಅರಿಶಿನ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ಚಂದ ಅಲ್ವಾ, ಹಳ್ಳಿ ಕಡೆ ಎಲ್ಲ ಹಾಡೆಲ್ಲ ಹೇಳಿ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಾವು ನಮ್ಮ ಹನಿ ಬ್ರೋ ಫ್ರೆಂಡ್ಸ್ ಎಲ್ಲ, ನಮ್ಮ ಬ್ರದರ್ಸ್ ಕೂಡ ಎಲ್ರೂ ಬಂದಿದ್ರು. ಲಾಸ್ಟ್ ಟೈಮ್ ನಮ್ಮ ಹನಿ ಬ್ರೋ ಅನು ಮದುವೆಯಲ್ಲೆಲ್ಲ ಬಂದಿದ್ರು. ಇವ್ರು ಏನಿಗೆ ಇದು ನಮ್ಮ ಇವಳು ನಮ್ಮ ಹನಿ ಬ್ರೋ ಅವ್ರ ಸಿಸ್ಟರು, ಗೊತ್ತಲ್ಲ ನಿಂಗೆ, ನೆಕ್ಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ನಾವು ಕೂಡ ಎಲ್ಲ ಅರಶಿನ ಶಾಸ್ತ್ರ ಮಾಡಿ ಅವ್ರಿಗೆಲ್ಲ ಅರಶಿನ ಹಾಕ್ಬಿಟ್ಟು ಎಲ್ರೂ ಶಾಸ್ತ್ರ ಮಾಡಿದ್ವಿ. ಸ್ವಲ್ಪ ಗಡಿ ಬಿಡಿಲಿ ಏನೇನೋ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲನೂ ಹೇಳೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಏನಾಯಿತು ನೋಡಿ, ನಮ್ಮ ರಾಜು ಬ್ರೋ ಅವ್ರು ಕೂಡ ಅರಶಿನ ಶಾಸ್ತ್ರ ಎಲ್ಲ ಮುಗಿಸ್ತಾ ಇದ್ದಾರೆ. ಸಖತ್ ಲಾಸ್ಟ್ ಟೈಮೆಲ್ಲ ಎಂಜಾಯ್ ಮಾಡಿದಾಗ ಈ ಥರ ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಗಡಿ ಬಿಡಿಲಿ ಆಗೋಯ್ತು ನೋಡಿ. ತುಂಬಾ ಲೇಟ್ ಆಗ್ಬಿಡ್ತು ಅರ್ಶಿನ ಶಾಸ್ತ್ರ ಬಂದು. ಇವ್ರ ಮನೆ ಕಡೆಗೆಲ್ಲ ಹುಡುಗಿಗಳು ಕೂಡ ಶಾಸ್ತ್ರ ಮಾಡೋ ಪದ್ಧತಿ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಇಲ್ಲಿಗೆ ಕರ್ಸಿದ್ರು. ಕೇಳ್ಬೋದು ಕೆಲವೊಬ್ರೆಲ್ಲ ಅವ್ರ ಅವ್ರನ್ನೂ ಯಾಕೆ ಕರ್ಸಿದ್ರ ಅಂತೇಳಿ. ಅದೇ ಹೇಳಿದ್ನಲ್ಲಿ ಇಲ್ಲಿ ಎಲ್ಲ ಆ ಥರ ಪದ್ಧತಿ ಇದೆ, ನಡೆಸ್ತಾರೆ, ಅವ್ರು ಹೇಳ್ದಂಗೆ ನಡೆಸ್ಬೇಕು ಅಲ್ವಾ. ನೋಡಿ ಇಷ್ಟು ಚಂದ ಚಂದ ಅರಶಿನ ಎಲ್ಲ ಹಚ್ಕೋತಾ ಇದ್ದಾರೆ ನಮ್ಮ ಕೋಟಿ ಬ್ರೋ ಅವ್ರ ವೈಫು ನೋಡಿ, ನಮ್ಮ ಶರತ್ ಬ್ರೋ ಆಗಿರ್ಬೋದು ಇವರು, ಮತ್ತು ನಮ್ಮ ಸೌಜನ್ಯ ಕಡೆ ಅವರು. ಹಾಗೆ ನಾವು ಎಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಹೇಳಿದ್ನಲ್ಲ, ಯಾವ ಲಾಸ್ಟ್ ಟೈಮ್ ಎಂಜಾಯ್ ಮಾಡಿರೋ ಥರ ಇದ್ರ ಮಾಡೋಕ್ಕಾಗಲಿಲ್ಲ, ಗಡಿಬಿಡಿ ಗಡಿಬಿಡಿ ಆಗೋಗೋಯ್ತು ಎಲ್ಲ. ಮತ್ತು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ನಾವೆಲ್ಲ ರೆಡಿಯಾಗಿ ಅಲ್ಲಿಂದ ಬ್ಯಾಗೆಲ್ಲ ಪ ಆಲ್ರೆಡಿ ನಾವೆಲ್ಲ ಲಗೇಜನ್ನು ಆಲ್ಮೋಸ್ಟ್ ಪ್ಯಾಕ್ ಮಾಡಿ ಇಟ್ಕೊಂಡಿದ್ವಿ. ಯಾಕಂದರೆ ಅರಿಶಿನ ಶಾಸ್ತ್ರ ಮುಗಿದ ತಕ್ಷಣ ಬಂದು ನಮಗೆ ಮಾಡೋಕ್ಕಾಗ ಮಾಡ್ಕೊಳಕ್ಕಾಗೋದಿಲ್ಲ ನೋಡಿ. ತುಂಬ ಇದ್ರಲ್ಲಿ ಬೇರೆ ನಮ್ಮವರೆಲ್ಲರೂ ನಮ್ಮ ಲೇಡೀಸ್ ಎಲ್ಲ ಗರ್ಲ್ಸ್ ತುಂಬಾ ನಿಧಾನ, ಮಕ್ಕಳೆಲ್ಲ ಬೇರೆ ಇದ್ದಾರಲ್ವ ಫ್ರೆಂಡ್ಸ್, ಪಾಪ ಅವ್ರಿಗೂ ಏನು ಹೇಳೋದು, ಅವರು ಅಡ್ಜಸ್ಟ್ ಮಾಡ್ಕೋತಾರೆ. ಹಾಗೆ ನಾವು ಇಲ್ಲೆಲ್ಲ ಚಪ್ರದಲ್ಲಿ ನೀರೆಲ್ಲ ಹಾಕಿ ಅವ್ರಿಗೆಲ್ಲ ಸ್ನಾನ ಮಾಡಿಸಿ ಮತ್ತು ಇವರು ರೆಡಿಯಾಗಿ ಸೀದಾ ಚೌಟ್ರಿಗೆ ಹೋಗ್ಬೇಕಲ್ವ ಇವರು. ಅವರು ಮ ಇಬ್ಬರು ಮದುಮಗ ಮತ್ತು ಮದುಮಗಳು ಇಬ್ಬರು ಕೂಡ ಅಲ್ಲಿಂದನೇ ಚೌಟ್ರಿಗೆ ಬಂದರು ನೋಡಿ. ಆದರೂ ಮದುವೆ ಅಂತ ಬಂದರೆ ಎಲ್ಲನೂ ಸಖತ್ ಸಖತ್ ನೋಡಿ, ನಮಗಾದ್ರೆ ಖುಷಿ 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 ಅಂತ. ಏನು ಹೇಳೋದು ನೆಕ್ಸ್ಟ್ ನೋಡಿ. ಹಾಗೆ ನಾವೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡಿ, ಮನೆಗೆ ಬಂದ್ವಿ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ನಮಗೆ ರೆಡಿ ಆಗಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇವ್ರು ನೋಡಿದ್ರೆ ನಾವು ಆಲ್ರೆಡಿ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದೆ, ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಹಾಗೆ ಫೈನಲಿ ನಾವು ಕೂಡ ಚೌಟ್ರಿಗೆ ಬಂದ್ವಿ. ಚೌಟ್ರಿಲಿ ಬಂದು ಡೆಕೋರೇಷನ್ ಮಾತ್ರ ನನ್ನ ಹಮ್ ನಮ್ಮ ಹನಿ ಬ್ರೋ ಏನಿದಾರಲ್ಲ ಅವ್ರು ಮಾತ್ರ ತುಂಬಾ ಚೆನ್ನಾಗಿ ಮಾಡ್ಸಿದ್ರು ನೋಡಿ. ನಮ್ಮ ಪರಿಸ್ಥಿತಿ, ನಮ್ಮ ಲಗೇಜ್ಗಳು ನೋಡಿ, ನಾವು ನೋಡಿ, ಯಪ್ಪ ನಮಗಂತೂ ತುಂಬ ನಗು ಬಂದಿತ್ತು. ಒಳಗಡೆ ಆದ್ರೂ ಚೌಟ್ರಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಮಗೆ ರೂಮ್ ಫೆಸಿಲಿಟಿ ಆಗಿರ್ಬೋದು, ಮತ್ತು ಹೊರಗಡೆ ಊಟ ತಿಂಡಿ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆ ನಾವಿಲ್ಲಿ ರೂಮ್ಗೆಲ್ಲ ಸ್ವಲ್ಪ ನಮಗೂ ಒಂದು ಸ್ವಲ್ಪ ರೂಮ್ದು ಗಡಿಬಿಡಿ ಆಯಿತು. ನಮಗೆ ಒಂದು ರೂಮ್ ಅಂತ ತಗೊಂಡ್ಬಿಟ್ರೆ ನಮ್ಮ ನಾವೇ, ಯಾಕಂದ್ರೆ ನಾವೇ ಒಂದು ಹತ್ತು ಹದಿನೈದು ಜನ ಇದ್ದೀವಿ ನಾವೆಲ್ಲರೂ ಸೇರಿ. ನಮ್ಮ ಡಿಂಪಿ ಲಚ್ಚಿ ನೋಡಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ನಾವೆಲ್ಲ ಲಗೇಜ್ ಇಟ್ಟು ಸ್ನ್ಯಾಕ್ಸ್ ಸ್ವಲ್ಪ ತಿನ್ಕೊಳ್ಳೋಣ, ಹೊಟ್ಟೆ ಬೇರೆ ಹಶ್ವಾಗಿತ್ತಲ್ವ, ಮಧ್ಯಾಹ್ನ ಬೇಗ ತಿಂದಿದ್ವಿ. ಮಂಡಕ್ಕಿ ಮಾಡಿಸಿದ್ದು ನಮ್ಮ ತಮ್ಮ, ಎಲ್ಲ ಸಿಸ್ಟಮ್ ಎಲ್ಲ ನಮ್ಮ ಹನಿ ಬ್ರೋನೇ ಮಾಡಿಸಿರೋದು ಎಲ್ಲದನ್ನು. ಎಲ್ಲ ಇವ್ರ ಕಡೆಗೆ ಮದುವೆ ಆಗಿದ್ದರಿಂದ ತುಂಬಾ ಚೆನ್ನಾಗಿ ಮಾಡಿಸಿದ್ದ. ಹೊಟ್ಟೆ ಹಶ್ವಾಗಿತ್ತು ಮಂಡಕ್ಕಿ ತಿಂದು. ಇವ್ರು ನೋಡಿ, ಇವರೆಲ್ಲ ಗಂಡ ಹೆಂಡತಿ ಇಬ್ಬರು ಟೀ ಎಲ್ಲ ಕುಡಿತಾ ಇದ್ದಾರೆ. ನಾವೆಲ್ಲ ನಮ್ಮ ರಾಣಿ ಮತ್ತು ಚಿಟ್ಟಿ ಎಲ್ಲರೂ ಆಗಿರ್ಬೋದು. ನೆಕ್ಸ್ಟ್ ನಾವೆಲ್ಲ ತಿಂದ್ಬಿಟ್ಟು ಬೇಗ ಬೇಗ ರೆಡಿ ಆಗೋಣ ಅಂತ ಹೋದ್ವಿ ನೋಡಿ. ಯಪ್ಪ, ನಾವಿನ್ನು ರೆಡಿ ಆಗೋಷ್ಟೊತ್ತಿಗೆ ಆ ಫಂಕ್ಷನ್ನೇ ಮುಗ್ದೋಗಿರೋದು. ಸೊ ಫೈನಲಿ ರೆಡಿಯಾಗಿ ಬಂದ್ವಿ. ನಮ್ಮ ಔಟ್ಫಿಟ್ ಆಗಿರ್ಬೋದು, ನನ್ನ ತಮ್ಮನ ಔಟ್ಫಿಟ್ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮಗಂತೂ ಸಖತ್ ಇಷ್ಟ ಆಯಿತು. ನನ್ನ ತಮ್ಮನ ಡ್ರೆಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅವ್ರು ಕುರ್ತಾ ತಗೊಂಡಿದ್ರು. ನಮ್ಮ ರಾಣಿ ಅವ್ರ ಡ್ರೆಸ್ ನೋಡಿ, ನಮ್ಮ ಸೌಜನ್ಯ ಅವರ ಡ್ರೆಸ್ ನೋಡಿ ಸಖತ್ ಸಖತ್ತಾಗಿದ್ವು. ಗರ್ಲ್ಸ್ ಎಲ್ಲ ತುಂಬಾನೇ ಚೂಟಿಯಾಗಿದ್ರು ನೋಡಿ. ಹಾಗೆ ಎಲ್ಲ ಇಲ್ಲಿ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ. ಹಾಗೆ ನೀವಿಲ್ಲಿ ನೋಡ್ಬೋದು ನನ್ನ ಮತ್ತೆ ಕಾವ್ಯನ ಡ್ರೆಸ್ ತುಂಬಾನೇ ಚೆನ್ನಾಗಿದೆ. ನನ್ಗೆ ನಮ್ಗಂತೂ ಸಖತ್ ಇಷ್ಟ ಆಯ್ತು. ನಾವ್ ಇಲ್ಲೇ ನಮ್ಮ ಊರಲ್ಲೇ ತಗೊಂಡಿದ್ದು, ನೈಟ್ ಫಂಕ್ಷನ್ಗೆ ಅಂತಾನೆ ತಗೊಂಡ್ವಿ ನೋಡಿ, ಸೇಮ್ ಇರ್ಲಿ ಅಂತೇಳಿ. ಯಪ್ಪ, ಈ ಡ್ರೆಸ್ಗೋಸ್ಕರ ಎಲ್ಲೆಲ್ಲೆಲ್ಲ ಸುತ್ತಾಡಿದ್ವಿ ನೋಡ್ರಿ. ಲಾಸ್ಟ್ ಟೈಮ್ ಹೊಸಪೇಟೆಗೆಲ್ಲ ಹೋಗಿ ಬಂದ್ವಿ ಅಲ್ವಾ. ನಮ್ಮ ರಾಣಿ ಡ್ರೆಸ್ ಅಂತ ಆಲ್ರೆಡಿ ಇತ್ತಲ್ವಾ, ಅದಕ್ಕೆ ಅವಳು ಬೇಡ ಅಂದ್ಲು ನೋಡಿ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲು ಕಣ್ಣಾಣೆ ನನ್ನ ಮಾತು ಸುಳ್ಳ. ಏನಾಗಲಿ ಮುಂದೆ ಸಾಗು ನೀ,
ನೋಡಿದ್ರಲ್ಲ, ರಿಂಗ್ ಎಕ್ಸ್ಚೇಂಜ್ ಆಯಿತು, ಮತ್ತು ಪೂಜೆ ಅದು ಇದು ಅಂತ ಎಲ್ಲ ಆಯಿತು. ಹಾಗೆ ನಾವು ಕೂಡ ಒಂದು ಸ್ವಲ್ಪ ಸ್ಟೇಜ್ ಮೇಲೆಲ್ಲ ಹೋಗಿ ಸ್ವಲ್ಪ ಅವ್ರಿಗೆಲ್ಲ ವಿಶ್ ಮಾಡ್ಬರೋಣ ಅಂತ ಹೋದ್ವಿ. ಹಾಗೆ ಇಲ್ಲಿ ನಮ್ಮ ಸೌಜು ಅವರ ಚಿಕ್ಕಮ್ಮನ ಮಗ ಎಮ್ ಎ ಬಿ ಇರಬೇಕು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಫ್ರೆಂಡ್ಸ್, ಸಖತ್ತಾಗಿ ಮಾಡ್ದ, ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಇವರು ಫ್ಯಾಮಿಲಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ನಮ್ಮ ಹನಿ ಬ್ರೋ ಅವರ ಫ್ಯಾಮಿಲಿ ಇದೆಲ್ಲ, ಅವ್ರ ತಂಗಿ ಆಗಿರ್ಬೋದು, ತಮ್ಮ ಮತ್ತು ಭಾವ, ತಮ್ಮನ ಹೆಂಡತಿ ಎಲ್ಲರೂ ಇದ್ದಾರೆ, ಅಮ್ಮ. ಹಾಗೆ ಡ್ಯಾನ್ಸ್ ನೋಡ್ತಾ ಇದ್ರೆ ನಮಗಂತೂ ತುಂಬಾ ಖುಷಿ ಆಗ್ತಾ ಇತ್ತು ನೋಡಿ. ಆ ಫ್ಯಾಮಿಲಿ ಎಲ್ಲ ಎಷ್ಟು ಖುಷಿಯಿಂದ ನೋಡ್ತಾ ಇದ್ದಾರೆ, ನಮಗೂ ಅಷ್ಟೇ ಖುಷಿಯಿಂದ ನೋಡ್ತಾ ಇದ್ವಿ. ತುಂಬ ಜನ ನೋಡ್ತಾ ಇದ್ದಾರೆ ಇವನಾದ್ರೆ. ಆ್ಯಕ್ಚುಲಿ ಇವರು ಬೆಂಗಳೂರಲ್ಲಿ ಏನೋ ಇರಬೇಕು, ಬೆಂಗಳೂರಲ್ಲಿ ಏನೋ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದಾನಂತೆ. ಹಾಗಾಗಿ ತುಂಬ ಚೆನ್ನಾಗಿ ಮಾಡ್ದ ನೋಡಿ. ಎಷ್ಟು ಎಷ್ಟು ದಪ್ಪ ಇದ್ದಾನೆ, ಗುಂಡು ಗುಂಡಕ್ಕಿದ್ದಾನೆ ನೋಡಿ, ಆದರೂ ಹಂಗೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದ. ಯಾರನ್ನೂ ಅಷ್ಟೊಂದೇ ರೀತಿ ನೋಡಬಾರ್ದು ನೋಡಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಅವನಾದರೆ. ನಮಗಂತೂ ಸಖತ್ ಖುಷಿ ಖುಷಿ. ಅಲ್ಲಿರೋರೆಲ್ಲರೂ ಭಾಳ ಭಾಳನೇ ಮಾತಾಡಿದ್ರು ಹೇಳ್ಬೇಕಂದ್ರೆ. ಹಾಗೆ ಇಲ್ಲ ನಮ್ಮ ಅನು ಅವರ ಮನೆಯವರು ನಮ್ಮ ಮಂಜಣ್ಣ ಇಬ್ಬರು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದಾರೆ ನೋಡಿ. ಹಾಗೆ ನಾವು ಹೊಟ್ಟೆ ಹಶ್ವಾಗಿತ್ತು, ನೈಟ್ ಊಟಕ್ಕೆ ಅಂತ ಬಂದ್ವಿ ನೋಡಿ. ನಮ್ಮ ಜಾನು ಬೇಬಿ, ಲಚ್ಚಿ ಮತ್ತು ಅಖಿಲ ಅಂತೇಳಿ ಇವರು ನಮ್ಮ ಕೋಟಿ ಬ್ರೋ ವೈಫು. ಹಾಗೆ ಎಲ್ಲ ಜಾಲಿ ಜಾಲಿ ಅಂತ ಬಂದ್ವಿ. ಊಟ ಎಲ್ಲ ತಿನ್ಕೊಂಡು ಡ್ಯಾನ್ಸು, ಮೋಜು ಮಸ್ತಿ ಅಂತ ಸಖತ್ ಎಂಜಾಯ್ ಮಾಡಿದ್ವಿ. ನಮ್ಮ ಹನಿ ಬ್ರೋ ಇದ್ರೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ರೆ ಅನ್ಸುತ್ತೆ. ಯಾಕೆ ಅಂದರೆ ಲಾಸ್ಟ್ ನಮ್ಮ ತಂಗಿ ಮತ್ತು ತಮ್ಮನ ಮದುವೆಯಲ್ಲಿ ತುಂಬಾನೇ ಎಂಜಾಯ್ ಮಾಡಿದ್ವಿ. ಈ ಸಲ ಅವರೇ ಮದುಮಗ ಆಗಿದ್ರಿಂದ ಇವನ್ನೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ರು ನೋಡಿ. ಸಖತ್ ಮಜಾ ಮಾಡಿದ್ವಿ. ನೈಟ್ ಮಲ್ಗೋ ಅಷ್ಟೊತ್ತಿಗೆ ಎರಡೂವರೆ ಮೂರು ಗಂಟೆ ಆಗ್ಬಿಡ್ತು ನೋಡಿ. ನಮ್ಮ ಹನಿಬ್ರೋ ಹನಿಬ್ರೋ ಫ್ರೆಂಡ್ಸ್ ಅಂತ ಏನಿದಾರಲ್ವಾ, ಸಖತ್ ಸಖತ್ ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಶರತ್ ಬ್ರೋ ಆಗಿರ್ಬೋದು, ಶರತ್ ಸ್ಕ್ವಯರ್ಸ್ ಇದ್ದಾರೆ ಇಬ್ರು ಅದರಲ್ಲಿ, ನಮ್ಮ ಮಾಧು ಬ್ರೋ ಮತ್ತೆ ರಾಜು ಬ್ರೋ, ಚರಿ ಇದ್ದಾರೆ. ತುಂಬಾನೇ ಎಂಜಾಯ್ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಹಾಗೆ ನೋಡಿ ಇಲ್ಲಿ ನಮ್ಮ ಮದುಮಗನು ಎಳ್ಕೊಂಡು ಫೈನಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಒಂದೇ ಒಂದು ಹೇಳ್ಬೇಕಂದ್ರೆ ಎಲ್ಲರ ಮದ್ವೆಲೂ ಒಂದ್ ಸಾಂಗ್ ಹಾಕ್ತಾರೆ, ಕುಚುಕು ಕುಚುಕು ಅಂತೇಳಿ. ನಮ್ಮ ಅಂಬರೀಷ್ ಮತ್ತು ವಿಷ್ಣುದಾದ ಅವ್ರದ್ದು ತುಂಬಾ ಚೆನ್ನಾಗಿ, ನಮ್ಗಂತೂ ಅದು ಆಲ್ ಟೈಮ್ ಫೇವ್ರೇಟ್ ಸಾಂಗ್ ನೋಡಿ ನಮ್ಗಾದ್ರೆ. ನೋಡಿ ಎಲ್ಲ ಫ್ರೆಂಡ್ಸ್ ಹೆಂಗಿದ್ರೆ ನೋಡೋಕ್ಕೆ ತುಂಬಾನೇ ಖುಷಿಯಾಗುತ್ತೆ ಫ್ರೆಂಡ್ಸ್, ಸಖತ್ ಖುಷಿ ಖುಷಿ. ಹಾಗೆ ನಾವು ಕೂಡ ಎಲ್ಲ ಸೈಡಲ್ಲಿ ನಮ್ಮ ಮನೆಯವರಾದ್ರೂ ಅವ್ರಿಗೆ ಪಾಪ ಸಾಕಾಗ್ಬಿಟ್ಟಿತ್ತು ಅವ್ರಿಗಾದ್ರೆ, ಕಾಲು ನೋವು ಅದು ಇದಂತ ಸುಸ್ತಾಗ್ಬಿಡ್ತರು ತುಂಬ. ಯಾಕಂದ್ರೆ ಅವ್ರಿಗೆಲ್ಲ ತಡ್ಕೊಳೋದಿಲ್ಲ ಫ್ರೆಂಡ್ಸ್, ಅವರು ತುಂಬ ಸಾಧು ಪ್ರಾಣಿ ಅವರಾದ್ರೆ. ನೋಡಿ ಎಲ್ಲ ಫ್ರೆಂಡ್ಸ್ ತುಂಬಾನೇ ಎಂಜಾಯ್ ಮಾಡಿದ್ರು. ರಾತ್ರಿ ಮಲ್ಗೋ ಅಷ್ಟೊತ್ತಿಗೆ ಮೇ ಬಿ ಎರಡೂವರೆ ಮೂರು ಗಂಟೆ ಆಯಿತು ನೋಡಿ. ಇನ್ನು ತುಂಬ ತುಂಬಾನೇ ಎಂಜಾಯ್ ಮಾಡಿದ್ರು ಇವರು. ಊಟ ಎಲ್ಲ ಮುಗಿಸ್ಕೊಂಡು, ಆದರೆ ಪಾಪ ಬೇರೆಯವ್ರಿಗೂ ಡಿಸ್ಟರ್ಬ್ ಆಗಬಾರ್ದು ಅಲ್ವಾ, ನಮಗೋಸ್ಕರ ಎಷ್ಟು ಜನ ಕುಂತು ನೋಡಿದ್ರಲ್ಲ, ಆದರೆ ಇಷ್ಟ ಆಯಿತು. ಫೈನಲಿ ಈ ವಿಡಿಯೋದಲ್ಲಿ ಇಷ್ಟೆಲ್ಲ ಇದೆ. ನೆಕ್ಸ್ಟ್ ಮತ್ತೆ ಮುಹೂರ್ತ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ನೋಡಿ. ಹಾಗೆ ಸಪೋರ್ಟ್ ಮಾಡಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ರೆ ಅದನ್ನು ಸೆಲೆಬ್ರೇಟ್ ಮಾಡ್ತೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.